ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಅವರ ನಡೆ ಮತ್ತಷ್ಟು ನಿಗೂಢವಾಗ್ತಾ ಇದೆ. Dk Shivakumar ಅವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಕರ್ನಾಟಕ ಕಾಂಗ್ರೆಸ್ಗೆ ಇರಲಿ, ಎ ಐ ಸಿ ಸಿ ಅಧ್ಯಕ್ಷರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. Dk Shivakumar ಅವರು ಒಂದೊಂದು ನಡೆಯೂ ಕೂಡ ಅಚ್ಚರಿ ಹುಟ್ಟಿಸುವಂತಾಗಿದೆ. ಬೆಳಗ್ಗೆಯಷ್ಟೇ Dk Shivakumar ಅವರು ಎಲ್ಲ ನಾಯಕರಿಗೂ ಒಂದೇ ಒಂದು ಏಟಿನಲ್ಲಿ ಟಾಂಗನ್ನು ಕೊಟ್ಟರು, ಒಂದೇ ಒಂದು ಮಾತನ್ನು ಆಡಿದ್ರು. ಯಾರನ್ನಾದರೂ ಸ್ಟಾರ್ ಕ್ಯಾಂಪೇನರ್ ಆಗಿ ಕರ್ನಾಟಕದಿಂದ ಕರೆದಿದ್ದಾರೇನ್ರಿ, ನನಗೆ ಆ ಫೇಸ್ ವ್ಯಾಲ್ಯೂ ಇದೆ, ನನಗೆ ಕರೀತಾರೆ ಅಂತ ಎಲ್ಲರಿಗೂ ಟಾಂಗ್ ಕೊಟ್ಟರು. ಅದರ ಜೊತೆಗೆ ನಿನ್ನೆ ದೆಹಲಿಗೆ ತೆರಳಿ ಒಂದಷ್ಟು ತಮಗಾಗಿರುವಂತಹ ಅಡ್ಡಗಾಲು ಏನಿದ್ವಲ್ಲ ಎಲ್ಲವನ್ನ ಕ್ಲಿಯರ್ ಮಾಡಿಕೊಂಡು ಬಂದರು ಅನ್ನುವಂತಹ ಸುದ್ದಿ ಬಂತು. ಅದಾದ ಬಳಿಕ ಈಗ Dk Shivakumar ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು ಹಾಡಿ ಹೊಗಳಿದ್ದಾರೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಏನು ಸಂದೇಶವನ್ನು ಕೊಡೋದಕ್ಕೆ ಹೊರಟಿದ್ದಾರೆ, Dk Shivakumar ಅವರ ಮೆಸೇಜ್ ಯಾರಿಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನ Dk Shivakumar ಅವರು ಹೊಗಳಿರುವಂತಹ ವಿಡಿಯೋನ ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಗೆಳೆಯರೆ, Dk Shivakumar ಅವರ ನಡೆ ವ ದಿನದಿಂದ ದಿನಕ್ಕೂ ಕೂಡ ಅಚ್ಚರಿ ಆಗುತ್ತಾ ಇದೆ. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನನ್ನ ವಿರೋಧಿಸುತ್ತಾ ಇದೆಯಲ್ಲ ಅದನ್ನು Dk Shivakumar ಅವರು ಬಹಳ ಮೆಚ್ಚುತ್ತಾ ಇದ್ದಾರೆ. ಕುಂಭಮೇಳದ ವಿಚಾರದಲ್ಲಿಯೂ ಕೂಡ ಇದೇ ಆಯಿತು. ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಕುಂಭಮೇಳದ ವಿಚಾರವನ್ನು ಯಾವ ರೀತಿಯಾಗಿ ಹೇಳಿದ್ರು ಅಂದರೆ, ಎಲ್ಲರೂ ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ತರಹ ಹೋಗಿ ಅಲ್ಲಿ ಮುಳುಗಿ ಎದ್ದು ಬರ್ತಾ ಇದ್ದಾರೆ, ಕುಂಭಮೇಳದಲ್ಲಿ ಮುಳುಗಿದ್ರೆ ಹೊಟ್ಟೆ ತುಂಬುತ್ತಾ ಅನ್ನುವಂತಹ ಸ್ಟೇಟ್ಮೆಂಟ್ ಬಂದ ಮರುದಿನವೇ Dk Shivakumar ಅವರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ ಬಂದರು. Dk Shivakumar ಅವರು ಸಾಮಾನ್ಯವಾದಂತಹ ನಾಯಕ ಅಂತೂ ಅಲ್ವೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಬಲ ನಾಯಕ ಎ ಐ ಸಿ ಸಿ ಅಧ್ಯಕ್ಷರಿಗೆ ಟಕ್ಕರನ್ನು ಕೊಟ್ಟರು. ಅದಾದ ಬಳಿಕ ಇದೇ ಕುಂಭಮೇಳದ ವಿಚಾರವಾಗಿ ಕಾಂಗ್ರೆಸ್ ಮತ್ತು Mamata Banerjee I N D I I A ವೈಕು ಒಕ್ಕೂಟ ಏನೋ ಈ ಕುಂಭಮೇಳದಲ್ಲಿ ಯಾವುದೂ ಕೂಡ ಶುಚಿತ್ವ ಇಲ್ಲ, ನೀರು ಬಹಳ ಕೊಳಚೆಯಾಗಿದೆ, ಆ ರೀತಿಯಾಗಿ ಹೇಳುವಾಗ ಇಂತಹ ಕಾಂಟ್ರವರ್ಸಿ ಪ್ರಶ್ನೆಗಳಿಗೆ ನಾನು ಉತ್ತರಿಸೋದಿಲ್ಲ ಅಂತ ನೇರವಾಗಿ Dk Shivakumar ಅವರು ಹೇಳಿದರು. ಅದಾದ ಬಳಿಕ ಗೆಳೆಯರೇ, ಇವತ್ತು ಅಮಿತ್ ಶಾ ಅವರು ಹೋಗ್ತಾ ಇರುವಂತಹ ಕಾರ್ಯಕ್ರಮಕ್ಕೆ Dk Shivakumar ಅವರು ಕೂಡ ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು ರಾಜ್ಯ ಕಾಂಗ್ರೆಸ್ನಲ್ಲಿರುವಂತಹ ಕೆಲವು ನಾಯಕರಿಗೆ ಒಂದು ದೊಡ್ಡ ಅಸ್ತ್ರವೇ ಸಿಕ್ಕಂಗಾಗಿದೆ. ಮತ್ತು ಇದು ಕೆ ಐ ಸಿ ಸಿಯಲ್ಲಿ ಅಲ್ಲಿಯೂ ಕೂಡ ಸ್ವತಃ ಎ ಐ ಸಿ ಸಿ ಅಧ್ಯಕ್ಷರಿಗೂ ಕೂಡ ಇದರ ಬಗ್ಗೆ ಅಸಮಾಧಾನ ಇದೆ. ಅಂದರೆ ಅಮಿತ್ ಶಾ ಹೋಗ್ತಾ ಇರುವಂತಹ ಕಾರ್ಯಕ್ರಮಕ್ಕೆ Dk Shivakumar ಅವರು ಹೋಗ್ತಾರೆ ಅಂತ ಅಂದರೆ ಪಕ್ಷದ ಇಮೇಜ್ ಏನಾಗಬೇಕು ಅಂತ ಈಗ ಎ ಐ ಸಿ ಸಿ ಅಧ್ಯಕ್ಷರು Dk Shivakumar ಅವರ ಮೇಲೆ ಗರಂ ಆಗಿರುವಂತಹ ಹೊತ್ತಿನಲ್ಲಿ Dk Shivakumar ಅವರು ಯೋಗಿ ಆದಿತ್ಯನಾಥ್ ಅವರನ್ನು ಹೊಗಳಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರನ್ನು ಹೊಗಳಿದ್ದು ಏನು ಅಂತ ನಿಮಗೆ ನಂತರ ಹೇಳ್ತೀನಿ. ಈ ಒಂದು ಸದ್ಗುರು ಕಾರ್ಯಕ್ರಮಕ್ಕೆ Dk Shivakumar ಅವರು ಹೋಗ್ತಾ ಇದ್ದಾರಲ್ಲ, ಆ ಬಗ್ಗೆ Dk Shivakumar ಅವರು Mallikarjun Kharge ಅವರಿಗೆ ನೇರವಾಗಿರುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂದರೆ, ನಾನು ಹಿಂದೂ, ನಾನೊಬ್ಬ ಹಿಂದೂ, ನಾನು ಹೋಗ್ತೀನಿ, ಹಿಂದುತ್ವದ ಕಾರ್ಯಕ್ರಮ ಅದು, ಹಿಂದೂ ಧರ್ಮದ ಕಾರ್ಯಕ್ರಮ, ನಾನು ಅಲ್ಲಿ ಹೋಗ್ತೀನಿ, ನಾನೊಬ್ಬ ಹಿಂದೂ, ಹಿಂದೂ ಆಗಿಯೇ ಸಾಯ್ತೀನಿ, ಆದರೆ ನಾನು ಎಲ್ಲ ಧರ್ಮವನ್ನು ಕೂಡ ಗೌರವಿಸ್ತೀನಿ, ಆದರೆ ಹಿಂದೂ ಆಗಿಯೇ ಸಾಯ್ತೀನಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಅದಾದ ಬಳಿಕ ಗೆಳೆಯರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು Dk Shivakumar ಅವರು ಹಾಡಿ ಹೊಗಳಿದ್ದಾರೆ. ಈಗ ಕಾಂಗ್ರೆಸ್ ಮತ್ತು I N D I A ಒಕ್ಕೂಟ ಈ ಕುಂಭಮೇಳದ ವಿಚಾರವಾಗಿ ಪದೇ ಪದೇ ತಗಾದೆ ತೆಗಿತಾ ಇದೆ. ಕುಂಭಮೇಳದಲ್ಲಿ ಒಂದು ಕಾಲು ತುಳಿತ ಆಯಿತು, ಕಾಲು ತುಳಿತ ಆದಾಗ ಇದೊಂದು ಅವ್ಯವಸ್ಥೆಯಾಗರ, ಯೋಗಿ ಆದಿತ್ಯನಾಥ್ ಸರ್ಕಾರ ಅದು ಅಲ್ಲಿ ಏನೂ ಕೂಡ ವ್ಯವಸ್ಥೆಯನ್ನು ಮಾಡಿಲ್ಲ, ಬಹಳ ಅವ್ಯವಸ್ಥೆ ಆಗಿದೆ. ಆ ನಂತರದಲ್ಲಿ ಕುಂಭಮೇಳ ಅನ್ನೋದು ಏನು ಅಂದರೆ ಇದು ಸಾವಿನ ಕೂಪ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಈಗ ರಾಷ್ಟ್ರ ಮಟ್ಟದಲ್ಲಿ ಮಾತನಾಡ್ತಾ ಇದೆ. ಇವನ್ ಕಾಂಗ್ರೆಸ್ನ ಎ ಐ ಸಿ ಸಿ ಅಧ್ಯಕ್ಷರೇ ಕುಂಭಮೇಳದ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಆದರೆ Dk Shivakumar ಅವರು ಕುಂಭಮೇಳದ ವಿಚಾರದಲ್ಲಿ ಅಲ್ಲಿ ಎಲ್ಲವೂ ಕೂಡ ಚೆನ್ನಾಗಿದೆ, ಏನೋ ಒಂದು ಆಗತ್ತಪ್ಪ, ಅಲ್ಲಿ ಅರವತ್ತು ಅರವತ್ತೈದು ಕೋಟಿ ಜನ ಬರ್ತಾರೆ ಅಂದರೆ ಅರೇಂಜ್ಮೆಂಟ್ ಮಾಡೋದು ಸುಮ್ಮನೆ ಏನ್ರಿ, ಏನೋ ಒಂದು ಎರಡು ಲಕ್ಷ ಮೂರು ಲಕ್ಷ ಜನ ಬಂದಾಗಲೇ ಒಂದು ಸಣ್ಣ ಪುಟ್ಟ ಏನೋ ಒಂದು ಆಗತ್ತೆ. ಆದರೆ ಅರವತ್ತು ಕೋಟಿ ಜನಕ್ಕೆ ಎಲ್ಲವೂ ಕೂಡ ಅರೇಂಜ್ ಮಾಡೋದು ಸಾಮಾನ್ಯವಾದಂತಹ ಕೆಲಸ ಅಲ್ಲ. ಉತ್ತರ ಪ್ರದೇಶ ಸರ್ಕಾರದ ಯೋಗಿ ಆದಿತ್ಯನಾಥ್ ಅವರ ಅರೇಂಜ್ಮೆಂಟ್ ಬಹಳ ಚೆನ್ನಾಗಿದೆ. ಅಲ್ಲೋ ಇಲ್ಲೋ ಒಂದು ಸಣ್ಣ ಪುಟ್ಟ ಎಡವಟ್ಟುಗಳು ಆಗಿದೆ, ಕಾಲು ತುಳಿತ ಆಗಿದೆ, ಆ ನಂತರದಲ್ಲಿ ಕೆಲವು ಬೆಂಕಿ ಅವಘಡ ಆಗಿದೆ, ಟ್ರೈನ್ನಲ್ಲಿ ಏನೋ ಆಯಿತು, ಅದು ಯಾವುದನ್ನು ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ಬಾರ್ದು. ಈ ಇವೆಂಟ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ, ಆ ಅರೇಂಜ್ಮೆಂಟ್ ಅಂತೂ ಬಹಳ ಅಂದರೆ ಬಹಳ ಚೆನ್ನಾಗಿತ್ತು ಅಂತ Dk Shivakumar ಅವರು ಈಗ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಈಗ ಇದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಬೆಳಿಗ್ಗೆ ತಾನೇ ತಮ್ಮಲ್ಲಿರುವಂತಹ ನಾಯಕರಿಗೆ ಟಕ್ಕರ್ ಕೊಟ್ಟರು, ತಮ್ಮ ಹಾದಿಯನ್ನು ಕ್ಲಿಯರ್ ಮಾಡಿಕೊಂಡ್ರು. ಅದರ ಜೊತೆ ಜೊತೆಗೆ ಈಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು ಹೊಗಳ್ತಾ ಇದ್ದಾರೆ. ಇದಕ್ಕೆ Dk Shivakumar ಅವರು ಕೊಡ್ತಾ ಇರುವಂತಹ ಕ್ಲಿಯರ್ ಸಮಜಾಯಿಷಿ ಏನು ಅಂದರೆ, ನಾನು ಅಲ್ಲಿ ಹೋಗಿ ನೋಡಿದ್ದೇನೆ, ಅಲ್ಲಿಯ ವ್ಯವಸ್ಥೆ ನನಗೆ ಇಷ್ಟ ಆಗಿದೆ, ಹಾಗಾಗಿ ಅದನ್ನು ನಾನು ಹೇಳಿದ್ದೇನೆ, ನನ್ನ ಮನಸ್ಸಾಕ್ಷಿಗೆ ನಾನು ಸುಳ್ಳು ಹೇಳ್ಕೊಳ್ಳೋದಕ್ಕೆ ಆಗತ್ತಾ ಅನ್ನುವಂತಹ ಸಮಜಾಯಿಷಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಆದರೆ ಡಿ ಕೆ ಅವರ ನಡೆ ಎಲ್ಲೋ ಒಂದು ಕಡೆ ಬಹಳ ಅಂದರೆ ಬಹಳ ನಿಗೂಢ ಅನಿಸೋದಕ್ಕೆ ಶುರುವಾಗುತ್ತಾ ಇದೆ. ಯಾಕೆ ಅಂದರೆ ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ Dk Shivakumar ಅವರು ಬಿ ಜೆ ಪಿಗೆ ಬಹಳ ಹತ್ತಿರ ಆಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂತಹ ಬೆನ್ನಲ್ಲೇ Dk Shivakumar ಅವರ ಒಂದೊಂದೇ ನಡೆಗಳು ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದು ಪುಲ್ವಾಮಾ ವಿಚಾರದಲ್ಲಿ ಕಾಂಗ್ರೆಸ್ ಬಹಳ ವಿರೋಧ ಮಾಡಿತ್ತು. ಪುಲ್ವಾಮಾ ಅಟ್ಯಾಕನ್ನು ಬೇಕು ಅಂತಲೇ ಮಾಡಿಸಿದ್ರು, ಹಾಗೆ ಹೀಗೆ ಅನ್ನುವಂತಹ ವಿಚಾರದಲ್ಲಿ ಕಾಂಗ್ರೆಸ್ ಬಹಳ ಅಂದರೆ ಬಹಳ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು.
ಆದರೆ Dk Shivakumar ಅವರು ಅದಕ್ಕೂ ಕೂಡ ಕಾಂಗ್ರೆಸ್ ಏನು ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತಲ್ಲ, ಅದರ ಪರವಾಗಿ ಮೊನ್ನೆ ಟ್ವೀಟನ್ನು ಮಾಡಿದ್ರು. ಅಲ್ಲಿರುವ ಎಲ್ಲ ವೀರ ಯೋಧರಿಗೂ ಒಂದು ನಮ್ಮ ದೇಶ ಅಲ್ಲಿ ಆ ಒಂದು ಅಟ್ಯಾಕ್ನಲ್ಲಿ ಮರಣ ಹೊಂದಿದಂತಹ ಎಲ್ಲ ವೀರ ಯೋಧರಿಗೂ ಕೂಡ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀನಿ. ಆ ನಂತರದಲ್ಲಿ ನಾವು ಕೂಡ ಸುಮ್ಮನೆ ಬಿಡಲಿಲ್ಲ, ಏರ್ ಸ್ಟ್ರೈಕನ್ನು ಕೂಡ ನಾವು ಮಾಡಿದ್ವಿ ಹಾಗೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಒಟ್ಟಾರೆಯಾಗಿ ಗೆಳೆಯರೆ, Dk Shivakumar ಅವರ ನಡೆ ಬಹಳ ಅಂದರೆ ಬಹಳ ನಿಗೂಢ ಆಗ್ತಾ ಇದೆ. Dk Shivakumar ಅವರ ಈ ಒಂದು ನಡೆಗೆ ಇವತ್ತು ಸಂಜೆ Dk Shivakumar ಅವರು ಯೋಗಿ ಆದಿತ್ಯನಾಥ್ ಅವರನ್ನು ಹೊಗಳಿರೋದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಲ್ಲ, I N D I A ಒಕ್ಕೂಟಕ್ಕೂ ಕೂಡ ಇದು ಬಹಳ ಬಹಳ ಒಂದು ಮುಜುಗರ ತರಿಸಿದೆ. ಅದರ ಜೊತೆಗೆ I N D I A ಒಕ್ಕೂಟದ ನಾಯಕರು Mallikarjun Kharge ಮತ್ತು ರಾಹುಲ್ ಗಾಂಧಿ ಅವರಿಗೆ Dk Shivakumar ಅವರ ಮೇಲೆ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ನಾವು ಇಲ್ಲಿ ಕುಂಭಮೇಳದಲ್ಲಿ ಆಗಿರುವಂತಹ ಕೆಲ ಅವ್ಯವಸ್ಥೆಗಳ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದರೆ ನಿಮ್ಮ ಪಕ್ಷದ ನಾಯಕರೇ ಅದು ಎಲ್ಲವೂ ಕೂಡ ಚೆನ್ನಾಗಿದೆ ಅಂತ ಇದ್ದಾರಲ್ಲ, ಏನ್ರಿ ಮಾಡ್ತಾ ಇದ್ದೀರಾ ಅಂತ ಈಗ ಹೈಕಮಾಂಡ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, Dk Shivakumar ಅವರ ಈ ನಡೆಯ ಬಗ್ಗೆ ನಿಮಗೆ ಏನು ಅನ್ಸತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು Dk Shivakumar ಅವರು ಕುಂಭಮೇಳದ ಬಗ್ಗೆ ಮತ್ತು ಯೋಗಿ ಆದಿತ್ಯನಾಥ್ ಸರ್ಕಾರದ ಬಗ್ಗೆ ಏನು ಮಾತನಾಡಿದ್ದಾರೆ ಅನ್ನೋದನ್ನು ನೀವು ಒಮ್ಮೆ ಕೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
See, Mahakumbh Mela, I see, I'm a Hindu, I say, I'm a born Hindu, I will die as a Hindu. But I love all religion. I love all religion, I respect all religion. Uh, I love uh, whichever religion. I have, uh, I, when I was in jail, I have learned about uh, Sikhism. How Sikhism was been formed, how that is, ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠ, my experience was very good. Number one, I appreciated the organisation which they have done. It is not small job, whatever may be. ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction.